Hello, good morning friends, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನನ್ನ ಮಗಳಿಗೆ ಸ್ಕೂಲಿಗೆ admission ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಇವತ್ತು ರಜೆ ಹಾಕಿದ್ದಾರೆ admission ಮಾಡಿಸೋದಕ್ಕೋಸ್ಕರ ಅಂತ. ಇವತ್ತು admission ಮಾಡಿಸಿ ಸ್ವಲ್ಪ ಅವಳಿಗೆ ಲಂಚ್ ಬಾಕ್ಸ್ ಅದೆಲ್ಲ ಶಾಪಿಂಗ್ ಮಾಡೋದಿದೆ. ವಿಶಾಲ್ ಇಲ್ಲ ಡಿ ಮಾರ್ಟಲ್ಲಿ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ರೆಡಿ ಆಗಬೇಕು. ಈಗ ಟಿಫನ್ ಮಾಡಿಟ್ಟಿದ್ದೀನಿ. ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ದೀನಿ. ಈಗ ಸ್ನಾನ ಮಾಡಿ ಬಂದು ಪೂಜೆ ಮಾಡಿ ರೆಡಿಯಾಗಿ ಟಿಫನ್ ಮಾಡಿ, ಆಮೇಲೆ ನನ್ನ ಹಸ್ಬೆಂಡ್ ಇನ್ನೂ ಮಲಗಿದ್ದಾರೆ. ಅವ್ರು ಎದ್ದು ನನ್ನ ಮಗಳು ರೆಡಿಯಾಗಿ ಅವಳು ಟಿಫನ್ ಮಾಡಿದ್ಮೇಲೆ ನೆಕ್ಸ್ಟ್ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾರು ಸ್ಕಿಪ್ ಮಾಡಬೇಡಿ ವಿಡಿಯೋನ, ಎಲ್ಲರೂ ಫುಲ್ ನೋಡಿ. ಆಮೇಲೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಟಿಫನ್ ಮಾಡಿ ರೆಡಿ ಆದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದು ಯಾಕೆ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅಂತ ಹೇಳಿ ಬೇಗ ಬೇಗ ಅಳಬಾರ್ದು, ವಿಡಿಯೋ ಮಾಡ್ತೀನಿ ಹೇಳು. ಗುಡ್ ಮಾರ್ನಿಂಗ್ ನಾನು ಮಾತಾಡ್ತಾ ನೋಡ್ ಮತ್ತೆ ಹೇಳು. ಗುಡ್ ಮಾರ್ನಿಂಗ್ ಹತ್ರ ಬಂದೆ, ಗುಡ್ ಮಾರ್ನಿಂಗ್ ಹತ್ರ ಬಾ, ನೀಟಾಗಿ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು, ನೀಟಾಗಿ. ಗುಡ್ ಮಾರ್ನಿಂಗ್, ಏಯ್ ನೀಟಾಗಿ ಹೇಳ. ಗುಡ್ ಮಾರ್ನಿಂಗ್, ಏಯ್ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಮುದ್ದು ಇವತ್ತೇನ್ ಮುದ್ದು ಮಮ್ಮ ಮಮ್ಮ ಏನ್ ಮಾಡಿವಳೆ? ಇಡ್ಲಿ,
No.
Idli sambar chutney. ಓಕೆನಾ? ಎಷ್ಟು ಇಡ್ಲಿ ತಿಂತ ನೀನು?
Sambar.
Sambar, idli, chutney. ಆಮೇಲೆ ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಮುದ್ದು ನಾವು? ಎಲ್ಲಿಗೆ ಹೋಗ್ತಿದೀವಿ? ಸ್ಕೂಲಿಗೆ ಸೇರ್ಸಕ್ಕೆ. ಸ್ಕೂಲಿಗೆ ಸೇರ್ಸಕ್ಕ? ಜೋರಾಗಿ ಹೇಳ. ಹೌದಾ? ಆಮೇಲೆ ಇದು ಇವತ್ತು ಏನೇನ್ ತರಕ್ ಹೋಗನ್ ಚಿನ್ನ? ಏಯ್ ಚಿಪ್ಸ್ ಚಾಕಿ ಅಲ್ಲೋ, ತೆಗಿ ಹಂಗ್ ಮಾಡ್ಬಾರ್ದು. ಸ್ಕೂಲಿಗೆ ಏನೇನ್ ತರಕ್ ಹೋಗ್ಬೇಕು? Lunch box, lunch bag, ಆಮೇಲೆ ಏನಂತ ತರಕ್ ಹೋಗ್ತಿದೀವಿ ಇವತ್ತು ಸ್ಕೂಲಿಗೆ ಸೇರಿಸಿ? ಆಮೇಲೆ ಏನ್ ತರೋಣ? ನಾನು ಹೇಳ್ಬೇಕಾ? ನಿನಗೇನ್ ಬೇಕು ಹೇಳ? Lunch box,
Inbox,
lunch bag,
lunch bag,
ಆಮೇಲೆ ಮತ್ತೇನ್ ಬೇಕು? ಶೂಸು, bag, bag ಆಯ್ತಲ್ಲ.
juice,
ಆಮೇಲೆ notebook,
A, at
water bottle. Water bottle ತಂದಿದ್ದೀನಲ್ಲ ಮುದ, ಆಯ್ತಲ್ಲ ವಾಟರ್ ಬಾಟಲ್ ಅದಿಂದ. ಮತ್ತೆ ಇನ್ನೊಂದು ಬೇಕಾ? ಏಯ್, ವಾಟರ್ ಬಾಟಲ್ ಆಯ್ತು. ಮತ್ತೆ
8,
ಕ್ರಯಾನ್ಸು, ಪೆನ್ಸಿಲ್, ಪೆನ್, ಜೋರಾಗಿ ಹೇಳ್ಬೇಕು. ಜಾಮಿಟ್ರಿ ಬಾಕ್ಸು. ಯಾರು ಹೋಗೋಣ ತರಕ್ಕೆ?
ಅಮ್ಮ, ಪಪ್ಪ, ನಾನು.
ನಾನು ನೀನು ಪಪ್ಪ ಹೋಗೋಣ? ನಾನು ನೀನು ಪಪ್ಪ ಹೋಗೋಣ? ಸರಿ, ಬೇಗ ಬೇಗ ಮಮ್ಮು ಮಾಡ್ಬೇಕು. ಮತ್ತೆ ನಿದ್ದೆ ಬರ್ತೈತಾ ಇನ್ನು ಲೇಟಾಗಿದ್ದು? ಬೇಗ ಬೇಗ ಮಮ್ಮು ಮಾಡ್ಬೇಕೀಗ. ಇಡ್ಲಿ ತಿಂದು ಬುಷ್ ಮಾಡಿ
ಇಲ್ಲ, ಸೋಪ ತಿಂತೀನಿ.
ಶೋಪ ತಿಂತೀಯಾ? ಶೋಪ ಇಡ್ಲಿ ತಿಂದು ಆಮೇಲೆ ಬುಷ್ ಮಾಡಿ ರೆಡಿಯಾಗಿ ಹೋಗೋಣ. ಓಕೆ, ಡನ್ ಡನ್ ಮಾಡು. ಏ ರೈಟ್ ಹ್ಯಾಂಡ್ ಮುದ, ಇಲ್ಲಿ ನೋಡ, ಮೊಬೈಲ್ ಹ್ಯಾಂಡ್ ಇಲ್ಲಿ, ರೈಟ್ ಹ್ಯಾಂಡ್ ಅಲ್ಲಿ ಡನ್. ಇಲ್ಲಿ ನೋಡು, ನಾನು ಮಾತಾಡ್ಸಲ್ ನೋಡ. ಡನ್ ಮಾಡಿ. ಈ ಕಡೆ ನೋಡ, ನನಗೆ ನೋಡ.
Then,
ಡನ್. ನಾವು ಎಲ್ಲಂತೀವ?
ಎಲ್ಲಿ ಹೋಗ್ತೀರ ಮುದು? ಹೇಳ.
ಹೇಳ ಸ್ಕೂಲ್. ಇಲ್ಲಿ ಡ್ರೆಸ್ ತೋರ್ಸು ನಿಂದು, ಕೆಳಗಿಳಿ ಡ್ರೆಸ್ ತೋರ್ಸು. ವಾವ್, ತಿರುಗಿ ಕಡೆ ತೋರ್ಸು. ಹಿಂಗ ಹಿಂಗ್ ತಿರುಗ, ಹಿಂಗ. ವಾವ್, ತಿರುಗ ಹಿಂಗನ್ನು ಡ್ರೆಸ್ ಇಟ್ಕೊಂಡು ಹಿಂಗ ಹಿಂಗನ್ನು ಡ್ರೆಸ್ ಇಟ್ಕೊಂಡು ಮದ ಸ್ಮೈಲ್. ಹೋಗೋಣ ಲಿಫ್ಟಾಗ ಹೋಗೋಣ. ಮತ್ತೆ ಮಿಲನ ಅಕ್ಕ ಬಂದ್ಲು ನೋಡಿ. ಫ್ರೆಂಡ್ಸ್, ಲಿಫ್ಟ್ ಅಲ್ಲಿ ಹೋಗ್ತಾ ಇದೀವಿ ಈಗ ಸ್ಕೂಲ್ ಹತ್ರ ನೋಡಿ.
ಫ್ರೆಂಡ್ಸ್, ನಾವು school admission ಮಾಡಿಸಿದ್ವಿ. ಡಿ ಮಾರ್ಟಿಗೆ ಹೋಗೋಣ ಅನ್ಕೊಂಡ್ವಿ, ಮತ್ತೆ ಸ್ವಲ್ಪ ದೂರ ಇತ್ತು, ಟೈಮ್ ಆಗಲ್ಲ. ಪಾಪನ್ ಬೇರೆ ಮನೇಲಿ ಬಿಟ್ಟು ಹೋಗಿದ್ನಲ್ಲ, ಮತ್ತೆ ಪಾಪು ಎದ್ರೆ ಅಂತ ಹೇಳಿ ವಿಶಾಲಲ್ಲೇ ಏನ್ ಬೇಕೋ ತಗೋಣ ಅಂತೇಳಿ ವಿಶಾಲಿಗೆ ಹೋದ್ವಿ.
ತಗೋಣ ನೀನೆ ಇಲ್ಲಿ ನೋಡ,
ಬರ್ಲಿ
ಈ ಕಡೆ ತಿರುಗು ಫಸ್ಟ್, ಈ ಕಡೆ ತಿರುಗು.
ಚಿನ್ನ ನೋಡಿಲ್ಲಿ ಇದು ದೊಡ್ಡ ಬರ್ತೇವನಲ್ಲ.
ಹಾ, ಅಲ್ಲ ಸೈಜ್ ಇದೆ ನೋಡು. ಆ ಕಡೆ ನೋಡು, ಅಕ್ಕ ಅವಳಿಗೆ
ಚಿನ್ನೋ ಒಂದ್ ಕಾಲ್ ತೆಗಿ ಚಿನ್ನ. ಶೂ ತೆಗಿಯೋದು ಕಷ್ಟ. ಅಂದ್ರೆ ಇವು ಲೂಸ್ ನಾವು ಬಂಗಾರಣ.
ಸ್ಲಿಪ್ಪರ್ ಯಾವ್ದಲ್ಲಿ? ಏಯ್, ಅವ್ ದೊಡ್ಡದಾವ್ ಕಣ ಅಮ್ಮ. ಅಲ್ಲ ಅಂತ ನೋಡ್ತಾ ಅಲ್ಲಿ ನೋಡು, ಅಲ್ಲಿ ಕ್ರಾಕ್ಸ್ ಅಲ್ಲಿ ನೋಡು.
ಚಿನ್ನ.
ಏಮ್ಮ ಅಂತ ಬೇಡ ಡೈಲಿ ಯೂಸಿಗೆ. ನೋಡ ಚಿನ್ನ, ಇಷ್ಟ ಆಯ್ತಾ? ಸೈಜ್ ನೋಡು. ಓ ಮೆಲ್ಲಕ್ಕೋ ಮೆಲ್ಲ
ಮೆಲ್ಲಕ್ಕೆ ಅದು ಕಟ್ಟಿರ್ತಾರೆ, ಓಕೆನಾ?
ಎಲ್ಲಿ ಚೆನ್ನಾಯ್ತಾ? ನೋಡಿ ನೋಡಿ,
ಅಮ್ಮ ಸರಿ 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 ಸರಿ, ಒಳಗಡೆ ಹಾಕು.
ಓಕೆನಾ? ಡನ್ನ ನೋಡು, ನೋಡಿ ನೋಡು.
ಇನ್ನು ಒಳಗಡೆ ಹಾಕು,
ಏಮ್ಮ ಕೈ ನೋಡ.
ಪೂರ್ತಿ ಹೋಗಲ್ಲ ನೋಡು.
ಏ ಗುಂಡೆ
ಹಾಕು, ಒಳಗಡೆ ಹಾಕು, ಅಷ್ಟೇನಾ?
ನವಿ ನೋಡು.
ಸರಿ ಚಿನ್ನು, ಚಿನ್ನು ಇದು ಹಾಕು.
ಅದೊಂದು ಇದೊಂದು ಕಾಲ ಐಡಿಯಾ ಬರ್ತದೆ.
ಹ್ಞೂ ಹಾಕು.
ನಿಂದು ಕರೆಕ್ಟ್ ಹೋಯ್ತಾ?
ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ವಿಶಾಲಿಗೆ ಹೋಗಿದ್ದೇನೆ ಲಂಚ್ ಬ್ಯಾಗು ಮತ್ತೆ ಲಂಚ್ ಬಾಕ್ಸ್ ತರಬೇಕು ಅಂತಾನೆ ಹೋಗಿದ್ದು.
ಅದನ್ನ.
ಬಟ್ ಸ್ಟಾರ್ಟಿಂಗ್ಗೆ ಸ್ಲಿಪ್ಪರು, ಆಮೇಲೆ ಮಕ್ಕಳು ಬಟ್ಟೆ ನೋಡ್ಕೋತಾ ಟೈಮ್ ಆಗ್ಬಿಡ್ತು. ಅಲ್ಲಿ ಲಾಸ್ಟ್ ಸೆಕ್ಷನ್ ಅಲ್ಲಿ ಇತ್ತು ಲಂಚ್ ಬಾಕ್ಸ್ ಮತ್ತೆ ಲಂಚ್ ಬ್ಯಾಗು. ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಷ್ಟೊತ್ತಿ ಒಳಗಡೆ ಹೋಗ್ತಾ ಇದ್ವಿ. ಅಷ್ಟೊತ್ತಿಗೆ ಪಾಪು ಎದ್ದಿದ್ದಾಳೆ ಅಂತ ಅಮ್ಮ ಫೋನ್ ಮಾಡಿದ್ರು. ಮತ್ತೆ ಅಲ್ಲಿವರೆಗೂ ಹೋಗಿಲ್ಲ, ಸ್ವಲ್ಪನೇ ಹಂಗೆ ನೋಡಿ ಬಂದೆ, ವಾಪಸ್ ಬಂದೆ. ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ಹೇಳಿ ನೋಡ್ಬೇಕು, ಆನ್ಲೈನಲ್ಲಿ ಬುಕ್ ಮಾಡೋದು ಅಥವಾ ಅಲ್ಲೇ ಇನ್ನೊಂದ್ಸಲಿ ಹೋಗ್ತಾ ಇರೋದು ನೋಡ್ಬೇಕು. ಆಮೇಲೆ ನಾನು ಇಲ್ಲಿ ವಿಶಾಲಲ್ಲಿ ಯಾವ್ಯಾವ ಐಟಮ್ಸ್ ತಗೊಂಡೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ, ತೋರಿಸಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ಇದೇ ವಿಡಿಯೋನೇ ತುಂಬಾ ಲೆಂತಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಓಕೆ, ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದರು ಎಲ್ಲರಿಗೂ thanks for watching ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you, take care, love you all.